ಗಾಯ್ಸ್, ಎಲ್ಲಿ ನೋಡಿ ಗಾಯ್ಸ್, ಮಳೆ ಬಂತು. ಫೈನಲ್ ಆಗಿ ಮಳೆ ಬಂತು ಗೈಸ್. ಎಷ್ಟು ಶೆಕೆ ಆಗ್ತಿತ್ತು ಗೈಸ್. ನಾವಂತೂ ಪ್ರೇಯರ್ ಮಾಡ್ತಾನೆ ಇದ್ವಿ, ಯಾವಾಗ ಒಂದ್ಸಲ ಮಳೆ ಬಂದು ಬಿಡ್ತದೆ, ಮಳೆ ಬಂದ್ರೆ ಸ್ವಲ್ಪ ಕೂಲ್ ಆಗ್ತದಲ್ಲ, ಅದಕ್ಕೋಸ್ಕರ. ಮತ್ತೆ ಇಲ್ಲಿ ಉಂಟಲ್ಲ, ನಮ್ಮ ಮಡಿಕೇರಿಯಲ್ಲಿ ಬರ್ತಿರ್ಲಿಲ್ಲ, ಬೇರೆ ಕಡೆ ಎಲ್ಲ ಸ್ವಲ್ಪ ಮಳೆ ಬರ್ತಿತ್ತು. ಆಗ ನಮ್ಗೆ ಒಂಥರ ಆಗ್ತಿತ್ತು, ಇಲ್ಲಿ ಒಂದು ಮಳೆ ಬಂದ್ರೆ ಸಾಕಾಗ್ತಿತ್ತು ಅಂತ. ಹಾಗೆ ಫೈನಲ್ ಆಗಿ ಮಳೆ ಬಂತು ಇವತ್ತು. ಮತ್ತೆ ಈಗ ಸ್ವಲ್ಪ ಸೆಕೆ ಕಮ್ಮಿ ಆಗ್ತದೆ ಮಳೆ ಬಂದ್ರೆ. ಮತ್ತೆ Hi friends, welcome back to my channel. Friends, ನೋಡಿ, ನಾ ಮೊನ್ನೆ ಹಾಕಿಟ್ಟಿದ್ದೇನಲ್ಲ ಉಪ್ಪಿನಕಾಯಿ, ಸಾರಿ ಉಪ್ಪಿನಕಾಯಿ ಅಲ್ಲ, ಮಿಡಿ ಮಾವಿನಕಾಯಿಯನ್ನು ಉಪ್ಪಲ್ಲಿ ಹಾಕಿಟ್ಟಿದ್ದೆಲ್ಲ ನೋಡಿ. ಅದು ಈಗ ಇವತ್ತಿಗೆ ತ್ರೀ ಡೇಸ್ ಆಯಿತು. ಈಗ ನೋಡಿ, ಈ ಥರ ನೀರೆಲ್ಲ ಬಿಟ್ಟಿದೆ, ಉಪ್ಪೆಲ್ಲ ಹೋಗಿದೆ ನೋಡಿ. ಈಗ ಇದನ್ನು ಇದರ ನೀರು ಸಪ್ರೇಟ್ ಮಾಡಿ ತೆಗೆದು ಇದನ್ನು ಸ್ವಲ್ಪ ಕುದಿಸಿ ಬಿಟ್ಟು ಆರಿಸಿದ ಮೇಲೆ ಉಂಟಲ್ಲ, ನೀವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ತೀವಲ್ಲ ಮಸಾಲ, ಆಗ ಯೂಸ್ ಮಾಡಬೇಕು. ಆಗ ನಿಮ್ಮದು ಉಪ್ಪಿನಕಾಯಿ ಹಾಳಾಗೋದಿಲ್ಲ. ಹಾಗೆ ಓಕೆ, ಇದೊಂದು ಟಿಪ್ಸ್ ಅಂತ ಅನ್ಕೊಳ್ಳಿ. ನೋಡಿ, ಈ ಥರ ಸಪ್ರೇಟ್ ಮಾಡಿ ನೀರು. ಮಾಡಬೇಕು. ಬಾಯ್ಲ್ ಮಾಡಿ ಸ್ವಲ್ಪ ತಣ್ಣಗಾದ್ಮೇಲೆ ಉಂಟಲ್ಲ, ಮಿಕ್ಸಿ ಅದೇ ಮಸಾಲೆಗೆನೆ ಹಾಕಬೇಕು. ಹಾಂ, ಇಷ್ಟು ಬಾಯ್ಲ್ ಆದರೆ ಸಾಕು, ಈಗ ಆಫ್ ಮಾಡಿ. ಹಾಗೆ ಈಗ ನಾವು ಮಸಾಲೆ ಗ್ರೈಂಡ್ ಮಾಡುವ. ಅದಕ್ಕೆ ನಾನು ಇಪ್ಪತ್ತೈದು ಒಣಮೆಣಸಿನ ಒಣಮೆಣಸು ತೊಗೊಂಡಿದ್ದೇನೆ, ಟ್ವೆಂಟಿ ಫೈವ್ ತೊಗೊಂಡಿದ್ದೇನೆ. ಇದು ಸ್ವಲ್ಪ ಖಾರ ಉಂಟು. ಹಾಗೆ ಇದು ಚೆನ್ನಾಗಿ ತೊಳೆದು ಬಿಟ್ಟು ಸ್ವಲ್ಪ ಒಣಗಿಸಿದ್ದೇನೆ ನಾನು ಬಿಸಿಲಲ್ಲಿ. ಸ್ವಲ್ಪ ಒಣಗಿಸಿ, ಆಗ ನಿಮಗೆ ಉಂಟಲ್ಲ ಬೇಗಕ್ಕೆ ಹಾಳಾಗೋದಿಲ್ಲ ಉಪ್ಪಿನಕಾಯಿ ಆ ಥರ ಮಾಡೋದರಿಂದ. ಒಂದು ಎರಡು ಮುಷ್ಟಿಯಷ್ಟು ಸಾಸಿವೆ ಹಾಕಿ, ನಾನು ಒಂದು ಹಾಕಿದೆ, ಎರಡನೇದು. ಸಾಸಿವೆ ಹಾಕಿದರೆ ಒಳ್ಳೆಯದಾಗ್ತದೆ. ಮಾತ್ರ ಸಣ್ಣ ಅಂದರೆ ಫುಲ್ಲು ನೈಸ್ ಗ್ರೈಂಡ್ ಮಾಡಬೇಡಿ, ತರಿ ತರಿ ಮಾಡಿ, ಆಗ ತುಂಬ ಚೆನ್ನಾಗಿ ಆಗ್ತದೆ. ಹಾಗೆ ಸ್ವಲ್ಪ ಅರಿಶಿನ ಹುಡಿ ಹಾಕಿ, ಒಂದು ಅರ್ಧ ಸ್ಪೂನಷ್ಟು ಸಾಕು. ಇದನ್ನು ಒಮ್ಮೆ ಗರ್ರ ಅಂತ ಮಾಡಿ ಸ್ವಲ್ಪ ತರಿ ತರಿ ಆಗಲಿ, ಮತ್ತೆ ನಾವು ಸ್ವಲ್ಪ ನೀರು ಹಾಕಿಬಿಟ್ಟು ಗ್ರೈಂಡ್ ಮಾಡುವ. ಓಕೆ, ಈಗ ಸ್ವಲ್ಪ ಅದೇ ಆ ನೀರುಂಟಲ್ಲ, ನಾವು ಬಾಯ್ಲ್ ಮಾಡಿದ್ದು ನೀರು, ಮಾವಿನಕಾಯಿ ನೀರು, ಅದು ಸ್ವಲ್ಪ ಹಾಕಿಬಿಟ್ಟು ಗ್ರೈಂಡ್ ಮಾಡಿ. ನೋಡಿ ಗಾಯ್ಸ್, ಈಗ ನೋಡಿ ಮಸಾಲೆ ರೆಡಿಯಾಗಿದೆ. ಇಷ್ಟು ಗ್ರೈಂಡ್ ಆದರೆ ಸಾಕು, ಜಾಸ್ತಿ ನೈಸ್ ಮಾಡಲಿಕ್ಕೆ ಹೋಗಬೇಡಿ. ಈಗ ಮಿಕ್ಸ್ ಮಾಡುವ.
ಈಗ ಮಿಕ್ಸಿಂಗ್ ಎಲ್ಲ ಆಯಿತು ಗೈಸ್. ಈಗ ಇದಕ್ಕೆ ನಾವು ಸ್ವಲ್ಪ ವಿನಿಗರ್ ಯೂಸ್ ಮಾಡುವ, ಯಾಕಂದರೆ ಸೊ ಇದು ಮಿಡಿ ಮಾವಿನಕಾಯಿ ಅಲ್ಲ, ಇದರಲ್ಲಿ ಜಾಸ್ತಿ ಹುಳಿ ಇರುವುದಿಲ್ಲ. ಹಾಗಾಗಿ ಸ್ವಲ್ಪ ವಿನಿಗರ್ ಹಾಕಿದರೆ ಹುಳಿ ಇರುತ್ತೆ, ಹಾಗಾಗಿ ಹುಳಿ ಖಾರ ಉಪ್ಪೆಲ್ಲ ಕರೆಕ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಾನು ವಿನಿಗರ್ ಆ್ಯಡ್ ಮಾಡ್ತಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ. ಮತ್ತು ನಿಮಗೆ ಒಗ್ಗರಣೆ ಹಾಕಿ, ಒಗ್ಗರಣೆ ಹಾಕಿಬಿಟ್ಟು ಒಗ್ಗರಣೆ ತಣ್ಣಗಾದ್ಮೇಲೆ ಇದಕ್ಕೆ ಮಿಕ್ಸ್ ಮಾಡಿ ಹಾಕಿ. ಇಲ್ಲಿ ನೋಡಿ ಗಾಯ್ಸ್, ನನ್ನ ಫೇವ್ರೆಟ್ ಮೈಸೂರು ನೆಲ್ಲಿಕಾಯಿ ನೋಡಿ ಇಲ್ಲಿ. ನೋಡಿ ಗಾಯ್ಸ್, ನಂಗಂತೂ ತುಂಬಾನೇ ಇಷ್ಟ. ನಿಮಗೆ ಯಾರಿಗೆಲ್ಲ ಇಷ್ಟ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ನಾವು ಸ್ವಲ್ಪ ಹೊರಗಡೆ ಬಂದ್ವಿ. ಇವರದಂತೂ ಚರ್ಮುರಿ ಉಂಟಲ್ಲ, ತುಂಬ ಟೇಸ್ಟ್ ಆಗಿರುತ್ತೆ ಗೈಸ್, ನಮಗಂತೂ ತುಂಬಾ ಇಷ್ಟ. ಅಂದರೆ ಇವರು ಫಸ್ಟ್ ರಾಜ ಸೀಟ್ ಹತ್ತಿರ ಇದ್ದರು, ಈಗ ಅಲ್ಲಿ ಎಲ್ಲ ಸ್ಟಾಲ್ ಎಲ್ಲ ಹೊರಗಡೆ ಹಾಕಿದ್ದಾರೆ. ಹಾಗಾಗಿ ನಾವು ಹುಡುಕಿ ಹುಡುಕಿಕೊಂಡು ಬಂದು ಇಲ್ಲಿ ತಿಂತಾ ಇದ್ದೇವೆ. ನಂಗಂತೂ ಬೇರೆ ಕಡೆ ಎಲ್ಲಿ ಸಹ ಇಷ್ಟ ಆಗೋದಿಲ್ಲ ಗೈಸ್. ನಮ್ಮ ಮಡಿಕೇರಿಯ ನಂಬರ್ ಒನ್ ಚುರುಮುರಿ ಮ್ಯಾನ್ ಅಂತಲೇ ಹೇಳ್ಬೋದು, ಅಷ್ಟು ಟೇಸ್ಟಾಗಿ ಮಾಡ್ತಾರೆ. ಚುರುಮುರಿ ಮಾತ್ರ ಅಲ್ಲ, ಮತ್ತು ನಿಮಗೆ ನಿಪ್ಪಟ್ಟು ಮಸಾಲ ಎಲ್ಲ, ಅಂದರೆ ಕುಕುಂಬರ್ ಸಲಾಡ್ ಎಲ್ಲ ಟೈಪ್ ಇದು ಮಾಡಿ ಕೊಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ನಿಮಗೆ ಮ್ಯಾಂಗೋ ಮಸಾಲೆ ಹಾಕಿ ಕೊಡ್ತಾರೆ, ಎಲ್ಲ ತುಂಬ ಟೇಸ್ಟ್ ಟೇಸ್ಟಿಯಾಗಿ ಮಾಡಿಕೊಡ್ತಾರೆ. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾವು ಅಲ್ಲಿ ತಿನ್ನುವ ಅಂತ ಹೇಳಿ ಬಂದ್ವಿ. ಹಾಗೆ ನೋಡಿ ಅವರು ಯಾವ ರೀತಿ ಎಲ್ಲ ಮಾಡ್ತಾರಂತ ನೀವೇ ನೋಡಿ.
ಹಾಗೆ ನಾವು ಸ್ವಲ್ಪ ಈ ಕಡೆ ಬಂದ್ವಿ. ಅಲ್ಲಿ ನಮಗೆ ವೆಜ್ ನಗೆಟ್ಸ್ ಮತ್ತೆ ಫ್ರೆಂಚ್ ಫ್ರೈಸ್ ಎಲ್ಲ ಕೊಡ್ ಅಂದ್ರೆ ಶಾಪ್ ಇತ್ತು ಅದೊಂದು ಸಣ್ಣ ಶಾಪ್ ಆಯ್ತಾ, ತುಂಬ ಟೇಸ್ಟಿಯಾಗಿತ್ತು. ಸ್ವೀಟ್ ಕಾರ್ನ್ ಮತ್ತೆ ನಿಮಗೆ ಕೋನಿಗೆ ಐಸ್ ಕ್ರೀಮ್ ಅದೆಲ್ಲ ಹಾಕಿ ಕೊಡ್ತಿದ್ರು. ಬಟ್ ಅಲ್ಲಿ ಖಾಲಿಯಾಗಿತ್ತು ಅದು. ಹಾಗಾಗಿ ನಾವು ಫ್ರೆಂಚ್ ಫ್ರೈಸ್ ಮತ್ತೆ ಸ್ವೀಟ್ ಕಾರ್ನ್ ನಗ್ಗೆಟ್ಸ್ ಎಲ್ಲ ಸ್ವಲ್ಪ ಟೇಸ್ಟ್ ಮಾಡಿದ್ವಿ. ಹಾಗೆ ನಾವು ಅಲ್ಲಿಂದ ಈ ಕಡೆ ಬಂದ್ವಿ. ನೋಡಿ, ಇದು ಬೇಕಂತ ಹೇಳಿದ್ರು ಮಕ್ಕಳು, ಹಾಗಾಗಿ ನಾವಲ್ಲಿ ಇದನ್ನು ತಿಂದ್ಬಿಟ್ಟು ಹಾಗೆ ಮನೆಗೆ ರಿಟರ್ನ್ ಹೋದ್ವಿ. ಹಾಗಾಗಿ ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್.